ಸರ್, IPL ವಿಜಯೋತ್ಸವ ಆಗಿದೆ, ಅದರಲ್ಲಿ ಸೂತಕನೇ ನಡೆದಿದೆ ಅಂತಾನೆ ಹೇಳ್ಬೋದು. ಅದಕ್ಕೆ ಹೊಣೆ ಯಾರು ಅಂತ ಅನಿಸ್ತದೆ ಸರ್ ನಿಮ್ಗೆ?
ನೇರವಾಗಿ ಏನು ಕರ್ನಾಟಕದ ರಾಜ್ಯ ಸರ್ಕಾರ ಇದೆ, ರಾತ್ರಿ 12 ಗಂಟೆ ಸುಮಾರಿಗೆ IPLನಲ್ಲಿ ಯಾರು ವಿಜಯಿ ಆಗಿದ್ದಾರೆ ಅಂತ ಗೊತ್ತುಂಟು. ತರಾತುರಿಯಲ್ಲಿ ಅದೇ ದಿನ ಅಹಮದಾಬಾದ್ನಿಂದ ಟೀಮನ್ನು ಬೆಂಗಳೂರಿಗೆ ತರಿಸಿ ಇಷ್ಟು ದೊಡ್ಡ ಆಯೋಜನೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ತಯಾರಿ ಬೇಕು, ಎಲ್ಲಿ ವಾಹನಗಳನ್ನು ನಿಲ್ಲಿಸಬೇಕು, ಎಷ್ಟು ಜನ ಸೇರ್ತಾರೆ, ಎಷ್ಟು ಪಾಸುಗಳನ್ನು ಮಾಡಬೇಕು, ಸುರಕ್ಷತೆ ಏನು, ಇದೆಲ್ಲ ಯಾವುದನ್ನು ಲೆಕ್ಕಿಸದೆ ತನ್ನ ರಾಜಕೀಯ ತೆವಲಿಗೆ RCB cup ಗೆದ್ರೆ ಅದರ ಅಭಿಮಾನಿಗಳು ಅಗಾಧ ಪ್ರಮಾಣದಲ್ಲಿದ್ದಾರೆ, ಅವರೆಲ್ಲರೂ ಓಟುಗಳಾಗಿ ತಮ್ಮ ಕಾಂಗ್ರೆಸ್ಸಿಗೆ ಸಿಗುತ್ತೆ ಅನ್ನತಕ್ಕಂಥ ಒಂದು ನೀಚವಾಗಿರತಕ್ಕಂಥ ಮನಸ್ಥಿತಿಗೆ ಒಳಗಾಗಿ ಇವತ್ತು ಈ ಸ್ಟಾಂಪೇಡ್ ನಡೀತು. ಯಾವುದೇ ಅಲ್ಲಿ ವ್ಯವಸ್ಥೆಗಳು ಸರಿಯಾಗಿರ್ಲಿಲ್ಲ. ಇದಕ್ಕೆ ಕಾರಣ ಯಾರು? ನೇರವಾಗಿ ಸಿದ್ದರಾಮಯ್ಯನವರ ಸರ್ಕಾರವೇ ನೇರವಾಗಿ ಕಾರಣ. ನಾವೆಲ್ಲ ಮಂಗಳೂರಿನಲ್ಲಿ ಕೂಡ ದೊಡ್ಡ ದೊಡ್ಡ ಕಾರ್ಯಕ್ರಮಗಳ ಆಯೋಜನೆ ಮಾಡಿದ್ವಿ, ಆದರೆ ಅದರ ತಯಾರಿ ಹೇಗಿರ್ತಿತ್ತು, ಎಷ್ಟು ಜನ ಬರ್ತಾರೆ, ಅದನ್ನು ಯಾವ ರೀತಿ ವ್ಯವಸ್ಥಿತವಾಗಿ ಮಾಡಬೇಕು, ಅದೆಲ್ಲವೂ ನಮಗೆ ಸರ್ಕಾರಕ್ಕೆ ಮತ್ತೆ ನಮ್ಮ ಜನಸೇವಕರಿಗೆ ಯಾರು ಜನಪ್ರತಿನಿಧಿಗಳು ಇರ್ತಾರೆ ಅವರೆಲ್ಲರಿಗೂ ಅದರ ತಿಳಿದಿರುತ್ತೆ. ಸೇಫ್ಟಿ ಮುಖ್ಯವಲ್ವಾ? ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ 11 ಜನರ ಕೊಲೆ ಮಾಡಿದೆ. ಆ 11 ಜನರ ಕೊಲೆ ಗಡುಕರು ಯಾರು ಅಂತ ಹೇಳಿದ್ರೆ ಈ ಸಿದ್ದರಾಮಯ್ಯನವರ ಸರ್ಕಾರ.
ಸರ್, ಈಗಾಗಲೇ ಆ ಪೊಲೀಸ್ ಇಲಾಖೆ ಮೇಲೆ ಇದನ್ನ ಹಾಕಿ ಪೊಲೀಸರನ್ನು ವರ್ಗಾವಣೆ ಮಾಡುವುದು ಅಥವಾ ಎಂಥದ್ದೆಲ್ಲ ನಡೀತಾ ಇದೆ, ಏನ್ ಹೇಳ್ತೀರಿ ಇದರ ಬಗ್ಗೆ?
ಇದು ಈ ಸರ್ಕಾರದ ಒಂದು ಹೊಣೆಗಾರಿಕೆಯನ್ನು ತಪ್ಪಿಸಿಕೊಳ್ಬೇಕು, ಅಥವಾ ಅದಕ್ಕೆ ಯಾರಾದರೂ ಒಂದು ಸುಮಾರು ಒಂದು 50ಕ್ಕಿಂತ ಜಾಸ್ತಿ FIRಗಳು ನಮೂದಾಗಿದೆ, ಅದಕ್ಕೆ ಉತ್ತರ ಕೊಡ್ಬೇಕಲ್ಲ, ಯಾರನ್ನಾದ್ರೂ ಅಲ್ಲಿ ಒಂದು ದೃಷ್ಟಿಬೊಂಬೆ ಮಾಡ್ಬೇಕಲ್ವಾ?